ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾನಿವತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದರೂ ಕೂಡ 2004ರಿಂದ ಇವತ್ತು ಮೋದಿ ಮತ್ತು ಅಮಿತ್ ಶಾ ಅವರಿಗೆ ನಿದ್ರೆಗೆಡುವಂತೆ ಮಾಡ್ತಾ ಇದ್ದಾರೆ. ಪಕ್ಷದಲ್ಲೇ ಇದ್ದುಕೊಂಡು ಪಕ್ಷವನ್ನು ಅವರ ರೀತಿ ಟೀಕಿಸುವ ಇನ್ನೊಬ್ಬ ನಾಯಕ BJPಯಲ್ಲಿ ಯಾರೂ ಇಲ್ಲ. ಯಾರಿಗೂ ಆ ಧೈರ್ಯ ಕೂಡ ಇಲ್ಲ. ಮೋದಿ ಎದುರು ನಿಲ್ಲುವ ಧೈರ್ಯ ಇಲ್ಲ, ಮಾತನಾಡುವುದು ಆ ಕಡೆ ಇರಲಿ. ಆದರೆ ಇವರು ಮಾತ್ರ ಸತತವಾಗಿ ಮೋದಿ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಅವರು ಇನ್ಯಾರೂ ಅಲ್ಲ, ಮೇಘಾಲಯದ ರಾಜ್ಯಪಾಲರಾಗಿರುವ ಸತ್ಪಾಲ್ ಮಲ್ಲಿಕ್ ಅವರು. ಅವರು ಇತ್ತೀಚೆಗೆ ನೀಡಿದ ಒಂದು ಸಂದರ್ಶನ ತೀವ್ರ ವಿವಾದವನ್ನು ಸೃಷ್ಟಿಸಿತು. ಅವರು ಆ ಸಂದರ್ಶನದಲ್ಲಿ ಏನು ಹೇಳಿದರು ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಈ ಸತ್ಪಾಲ್ ಮಲ್ಲಿಕ್ ಅವ್ರ ಬಗ್ಗೆನೇ ತೆಗೆದುಕೊಳ್ಬೇಕು. ಇವರು ಸಮಾಜವಾದಿ ನಾಯಕರು, ಉತ್ತರ ಪ್ರದೇಶ ಬಾಗ್ಪತ್ ಜಿಲ್ಲೆಯಿಂದ ಬಂದವರು. ಚೌಧರಿ ಚರಣ್ ಸಿಂಗ್ ಅವರ ಕ್ರಾಂತಿ ದಳದಿಂದ 1974ರಲ್ಲಿ ಅವರು ಪ್ರಥಮ ಬಾರಿಗೆ ಶಾಸಕರಾದರು. ಅದಾದ ಮೇಲೆ 1984ರಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರಿದರು ಸತ್ಪಾಲ್ ಮಲ್ಲಿಕ್. 1989ರಲ್ಲಿ ಬೋಫರ್ಸ್ ಹಗರಣ ಏನು ಬಂತು, ಆ ಹಗರಣದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಗೆ ಅವರು ರಾಜೀನಾಮೆ ನೀಡಿದರು. 2004ರಲ್ಲಿ ಅವರು ಭಾರತೀಯ ಜನತಾ ಪಕ್ಷವನ್ನು ಸೇರಿದರು. ಇದಾದ ಮೇಲೆ 2014ರಲ್ಲಿ ಅವರು ಲೋಕಸಭೆಗೆ ಗೆದ್ದು ಬಂದರು. ಗೆದ್ದು ಬಂದ ಮೇಲೆ ಅವರು ಮೋದಿಯವರ 2000 ಮೊದಲನೇ ಟರ್ಮ್ನಲ್ಲಿ ಸಚಿವರನ್ನಾಗಿ ಮಾಡಲಾಯಿತು. ಇದು ಇತಿಹಾಸ. ಇದಾದ ಮೇಲೆ ಸತ್ಪಾಲ್ ಮಲ್ಲಿಕ್ ತಮ್ಮ ಮೂಲ ಗುಣವನ್ನು ಪ್ರದರ್ಶಿಸಿದರು. ಎಲ್ಲ ಸಮಾಜವಾದಿ ನಾಯಕರು ಬಹುಮಟ್ಟಿಗೆ ಹಾಗೆ. ಅವರು ಸಮಾಜವಾದಿ ನಾಯಕರುಗಳು ಅವ್ರಿಗೆ ಜಗಳ ಆಡೋದು ಇಷ್ಟ, ಯಾವುದ್ರಲ್ಲೂ ಕಾಂಪ್ರಮೈಸ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಜಗಳ ಮಾಡೋದಕ್ಕೆ ಬೇರೆ ಸಿಕ್ಕಿಲ್ಲ ಅಂದರೆ ತಮ್ಮ ಜೊತೆಗೆ ತಾವು ಜಗಳ ಆಡಬಲ್ಲರು. ಸತ್ಪಾಲ್ ಮಲ್ಲಿಕ್ ಕೂಡ ಹಾಗೇನೆ. ಅವರು 2017ರಲ್ಲಿ ರಾಜ್ಯಪಾಲರಾಗಿ ನೇಮಕಗೊಂಡರು. ಅವರು ಬಿಹಾರದ ರಾಜ್ಯಪಾಲರಾಗಿದ್ದಾಗ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಿಗೂ ಅಷ್ಟೇ ಇಡೀ ತಮ್ಮ ಬದುಕಿನಲ್ಲಿ ನಿದ್ರೆ ಇಲ್ಲದ ರಾತ್ರಿಗಳನ್ನು ಕಳೆಯುವಂತೆ ಮಾಡಿದರು. ಬಿಹಾರದ ಸೆಕ್ಸ್ ಸ್ಕ್ಯಾಂಡಲ್ BJPಗೆ, ನಿತೀಶ್ ಅವರ ಪಕ್ಷಕ್ಕೆ ಮುಜುಗರ ಉಂಟು ಮಾಡುವಂತೆ ಮಾಡಿದರು. ಸತತವಾಗಿ ಪತ್ರ ಬರೆಯುವುದು, ಇವರು ಪತ್ರ ಬರೆಯುವುದರಲ್ಲೂ ಶೂರರು. ಇವ್ರ ಕಾಟ ತಡೆಯೋಕ್ಕಾಗಲ್ಲಪ್ಪ ಸಾಕು ಅನ್ನಿಸಿದಾಗ ಅವರನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ವರ್ಗಾವಣೆ ಮಾಡಲಾಯಿತು. ಜಮ್ಮುನೇ ಕುಳಿತುಕೊಳ್ಳಿಲ್ಲ.
ಕಾರಣ ಅದರ. ಹಾಗೆ ನೋಡಿದರೆ ಅವರ ಬದುಕೆ ಒಂದು ಬಹುದೊಡ್ಡ ವಿವಾದ. ಚೌಧರಿ ಚರಣ್ ಸಿಂಗ್ ಅವರ ಪಕ್ಷದಲ್ಲಿ ಅವರು ಬಂದರೂ ಕೂಡ ನಂತರ ಚೌಧರಿ ಚರಣ್ ಸಿಂಗ್ ಅವರ ಪುತ್ರರತ್ನ ಅಜಿತ್ ಸಿಂಗ್ ವಿರುದ್ಧವೇ ಚುನಾವಣೆಗೆ ನಿಂತು ಸೋತರು ಬೇರೆ. ಸೊ ಅವರ ಇಡೀ ಈ ಗುಣ ಇದೆಯಲ್ಲ, ಇದು ಬಹಳ ಕುತೂಹಲಕಾರಿಯಾದದ್ದು. ಸೊ ಸತ್ಪಾಲ್ ಮಲ್ಲಿಕ್ ಬಿಹಾರದಲ್ಲಿ ಅತಿ ಒಂದು ರೀತಿ ರಾಜ್ಯಭವನವನ್ನೇ ರಾಜಕೀಯ ಚದುರಂಗದಾಟದ ಒಂದು ಅಂಗಳವನ್ನಾಗಿ ಪರಿವರ್ತನೆ ಮಾಡಿದವರು. ಇನ್ನು ಇವರು ಕಾಟ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನಾನು ಮೊದಲು ಹೇಳಿದಾಗ ಅವ್ರನ್ನ ಜಮ್ಮು ಆ್ಯಂಡ್ ಕಾಶ್ಮೀರದ ರಾಜ್ಯಪಾಲರನ್ನಾಗಿ ವರ್ಗಾವಣೆ ಮಾಡಲಾಯಿತು. ಯಾವಾಗ ಅಲ್ಲಿ ವಿಶೇಷ ಅಧಿಕಾರವನ್ನು ರದ್ದುಪಡಿಸಲಾಯಿತು ಆ ಸಂದರ್ಭದಲ್ಲಿ ರಾಜ್ಯಪಾಲರಾಗಿದ್ದವರು ಇದೇ ಸತ್ಪಾಲ್ ಮಲ್ಲಿಕ್ ಅವರು. ಅಲ್ಲಿಂದ ಅವರ ವರ್ಗಾವಣೆ ಆಗುವ ಸಂದರ್ಭದಲ್ಲಿ ಗೋವಾಕ್ಕೆ ಅವ್ರನ್ನ ವರ್ಗಾವಣೆ ಮಾಡಲಾಯಿತು. ಸೊ ಅದಕ್ಕೆ ಅವರು ಕಾರಣ ಕೊಟ್ಟಿದ್ದು ಕೆಲವು ಮಹತ್ವದ ಕಡತಗಳೇನಿವೆ ಆ ಕಡತಗಳನ್ನು ನಾನು ವಿಲೇವಾರಿ ಮಾಡಲಿಲ್ಲ, ಆ ಕಾರಣಕ್ಕಾಗಿ ನನ್ನ ವರ್ಗಾವಣೆ ಮಾಡಲಾಯಿತು. ನನಗೆ ಅದರ ಹಿಂದೆ ಬಹುದೊಡ್ಡ ಭ್ರಷ್ಟಾಚಾರದ ಒಂದು ದೊಡ್ಡ ಜಾಲ ಇರುವುದು ನನ್ನ ಕಣ್ಣಿಗೆ ಬಿದ್ದಿತ್ತು, ಆ ಕಾರಣಕ್ಕಾಗಿ ನಾನು ಮಾಡಿಲ್ಲ. ಸರಿ, ಗೋವಾಕ್ಕೆ ವರ್ಗಾವಣೆ ಮಾಡಲಾಯಿತು. ಅಲ್ಲಿ ಸಾವಂತ ಸರ್ಕಾರ ಕೂಡ ಸತ್ಪಾಲ್ ಮಲ್ಲಿಕ್ ಅವರ ಒತ್ತಡವನ್ನು ಇನ್ನೊಂದನ್ನು ತಡೆಯೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಸರಿ ಅಂತ ಅವ್ರನ್ನ ಈಗ ಮೇಘಾಲಯಕ್ಕೆ ವರ್ಗಾವಣೆ ಮಾಡಲಾಗಿದೆ. ಸೊ ಕಳೆದ ಒಂದೆರಡು ವರ್ಷಗಳಿಂದ ಈ ಸರ್ಕಾರದ ಸತತವಾಗಿ ದಾಳಿ ನಡೆಸ್ತಾ ಸರ್ಕಾರದ ಮೇಲೆ ಅದರ ಪ್ರಬಲ ಟೀಕಾಕಾರರಾಗಿರುವವರು ಸತ್ಪಾಲ್ ಮಲ್ಲಿಕ್. ರೈತ ಚಳವಳಿ ಸಂದರ್ಭದಲ್ಲೇ ಪ್ರಾರಂಭವಾದಾಗಲೇ ಅವರು ಉತ್ತರ ಪ್ರದೇಶಕ್ಕೆ ಹೋಗಿ ಅಲ್ಲಿ ಭಾಷಣ ಮಾಡಿ ರೈತರನ್ನ ಸಂಘಟಿಸುವ ಕೆಲಸವನ್ನು ಮಾಡಿದರು. ಈ ಕೃಷಿ ಕಾನೂನು ಏನಿದೆ, ಈ ಕೃಷಿ ಕಾನೂನು ಜಾರಿಗೆ ಬಂದರೆ ಅದರಿಂದ ರೈತರ ಸಿಟ್ಟು ಕೋಪ ಏನಿದೆ ಆ ಕೋಪಕ್ಕೆ ಈ ಸರ್ಕಾರ ಭಸ್ಮವಾಗುತ್ತೆ ಮತ್ತು ಈಗ ಇನ್ನು ಮುಂದೆ ನಡೆಯಲಿರುವಂಥ ಉತ್ತರ ಪ್ರದೇಶ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಕಾರಣಕ್ಕೂ BJP ಗೆಲ್ಲಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಇವರ ಈ ಹೇಳಿಕೆ ಅಲ್ಲಿಗೆ ನಿಂತಿಲ್ಲ. ಇವರು ಇದೇ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಬಂದವರೇನೆ. ರೈತ ಪರವಾಗಿ ನಿಂತವರು, ರೈತರ ಜೊತೆ ಗುರುತಿಸ್ಕೊಂಡಿದ್ದು ನಿಜ, ಸಮಾಜವಾದಿ ನಾಯಕ, ಅದರ ಜೊತೆಗೆ ಚೌಧರಿ ಚರಣ್ ಸಿಂಗ್ ಅಂತ ರೈತ ನಾಯಕರು ಇನ್ನೊಬ್ಬರು ಭಾಳ ಬೆರಳೆಣಿಕೆಯಷ್ಟು ಜನ ಈ ದೇಶದ ರಾಜಕಾರಣದಲ್ಲಿ ಕಂಡು ಬಂದಿದ್ದಾರೆ. ಅಂಥ ಅವರ ಗರಡಿಯಲ್ಲಿ ಪಳಗಿದವರು ಅವರು. ನಾನು ಈ ಮೊದಲು ಹೇಳಿದ ಹಾಗೆ ಒಂಥರ ಸ್ವಲ್ಪ ಜಗಳ ಗಂಟ ಅವರು ಅಂತ. ಸರಿ, ಓಕೆ. ನೋಡಿ, 4 ವರ್ಷಗಳ ಅವಧಿಯಲ್ಲಿ 4 ಬಾರಿ ಅವರನ್ನು ವರ್ಗಾವಣೆ ಮಾಡಲಾಗಿದೆ. ಪ್ರತಿ ಬಾರಿ ವರ್ಗಾವಣೆ ಮಾಡುವುದಕ್ಕೂ ಕಾರಣ ಆಯಾ ಸರ್ಕಾರಗಳಿಗೆ ಅವರು ಕೊಟ್ಟಿರುವ ತೊಂದರೆ ಅಂತಾರೆ ಅನ್ನೋದಕ್ಕಿಂತ ಆಯಾ ಸರ್ಕಾರಗಳು ನಿದ್ರೆಗೆಡ್ಡುವಂತೆ ಮಾಡಿದವರು, ಸರ್ಕಾರಕ್ಕೆ ಬುಡಕ್ಕೆ ಕೊಳ್ಳಿ ಇಟ್ಟವರು ಸತ್ಪಾಲ್ ಮಲ್ಲಿಕ್. ಈಗ ಲೇಟೆಸ್ಟು ಅವರು ನೀಡಿರುವ ಒಂದು ಸಂದರ್ಶನ ವೈರಲ್ ಆಗಿದೆ. ವಾಹಿನಿಗೆ ಒಂದು ಅವರು ನೀಡಿರುವ ಸಂದರ್ಶನ. ಆ ಸಂದರ್ಶನದಲ್ಲಿ ಅವರು ಆಡಿರುವ ಕೆಲವು ಮಾತುಗಳೇನಿವೆ, ಆ ಮಾತುಗಳು ಗಂಭೀರ ಆಲೋಚನೆಗೆ ಕಾರಣವಾದದ್ದು. ಅವರು ಮೋದಿ ಅವ್ರ ಬಗ್ಗೆ ಹೇಳ್ತಾರೆ, ಮೋದಿ ಎರೋಗೆಂಟ್ ಅಂತ. ಇದನ್ನು BJPಯಲ್ಲಿ ಇನ್ನಾವ ವ್ಯಕ್ತಿಯೂ ಕೂಡ ಹೇಳಿ ಅದನ್ನು ಜೀರ್ಣಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮೋದಿ ಭಜನೆ ಮಾಡಿದವರಿಗೆ BJPಯಲ್ಲಿ ಅವಕಾಶನೇ ಇಲ್ಲ. ಸೊ ಇಡೀ ಪಕ್ಷವೇ ಮೋದಿ, ಮೋದಿಯೇ ಪಕ್ಷ ಅನ್ನುವ ಒಂದು ವಾತಾವರಣ ಸೃಷ್ಟಿಸಲಾಗಿದೆ. ಮೋದಿ ಟೀಕೆ ಅಂತಂದರೆ BJPಯ ಟೀಕೆ ಮಾತ್ರ ಅಲ್ಲ, ಈ ದೇಶದ ಟೀಕೆ, ಅದು ಅವರು ದೇಶದ್ರೋಹಿಗಳನ್ನು ವಾತಾವರಣ ಸೃಷ್ಟಿಯಾಗಿದೆ. ಇಂತಹ ವಾತಾವರಣದಲ್ಲಿ BJPಯಲ್ಲಿ ಇದ್ದುಕೊಂಡೇ, ಗವರ್ನರ್ ಆಗಿದ್ದುಕೊಂಡೇ ಅವರು BJPಯನ್ನು ಸತತವಾಗಿ ಅದರ ಮಾನ ಮರ್ಯಾದೆಯನ್ನು ಹರಾಜಾಗ್ತಾ ಇದ್ದಾರೆ. ಬಹುಶಃ ಪ್ರತಿಪಕ್ಷದವರು ಕೂಡ ಈ ರೀತಿ ಟೀಕೆ ಮಾಡಿಲ್ಲ ಅನಿಸುತ್ತೆ. ಅವರು ಇನ್ನೊಂದು ಒಂದು ಸಂದರ್ಶನದ ಮಾತನ್ನು ಆಡ್ತಾರೆ, ಅದು ಬಹಳ ಮುಖ್ಯವಾದ್ದು ಅಂತ ನನಗನ್ನಿಸುತ್ತೆ. ಸೊ ಸತ್ಪಾಲ್ ಮಲ್ಲಿಕ್ ಭಾಳ ಕಾಲ ಮೋದಿಯವ್ರನ್ನ ನೋಡಬೇಕು ನೋಡಬೇಕು ಅಂತ ಹೇಳ್ತಿರ್ತಾರೆ. ಅದು ಈ ರೈತ ಚಳವಳಿ ಭಾಳ ಬಿಸಿ ಏರಿದಂಥ ಸಂದರ್ಭದಲ್ಲಿ ಅದು ಅವರೇ ಹೇಳಿಕೊಂಡಿದ್ದು. ಆ ಸಂದರ್ಭದಲ್ಲಿ ಒಂದು ದಿವಸ ಅವ್ರು ಮೋದಿ ನೋಡೋದಕ್ಕೆ ಅವಕಾಶ ಸಿಗುತ್ತೆ. ಹೋದ ತಕ್ಷಣ ಹೇಳ್ತಾರೆ, ಈ ರೈತ ಚಳವಳಿ ಪ್ರಾರಂಭ ಆದ ಮೇಲೆ ಸುಮಾರು 500 ಜನ ಅಸುನೀಗಿದ್ದಾರೆ. ಮೋದಿ ತಕ್ಷಣ ರಿಯಾಕ್ಟ್ ಮಾಡಿದ್ರಂತೆ, ನೀನೇನು ಹೇಳ್ತಿದ್ದೀರಿ, ನನ್ನಿಂದಾಗ ಸತ್ರ ಅವರು ಅಂತ. ನೋಡಿ, ಎಂಥ ಅವರ ಎರೋಗೆಂಟ್ ಅನ್ನುವುದಕ್ಕೆ ಸತ್ಪಾಲ್ ಮಲ್ಲಿಕ್ ಅವರ ಈ ಮಾತು ಅಥವಾ ಮೋದಿ ಹೇಳಿರಬಹುದಾದ ಈ ಮಾತು, ಹೇಳಿದರು ಎನ್ನಲಾದ ಈ ಮಾತು ಸಾಕ್ಷ್ಯವನ್ನು ಒದಗಿಸುತ್ತೆ. ಇವರಿಗೆ ಶಾಕ್ ಆಗುತ್ತೆ. ಇನ್ನೂ ವಿವರಿಸಕ್ಕೆ ಹೋದ ತಕ್ಷಣ ನೀವು ಅಮಿತ್ ಶಾ ಅವರ ಹತ್ರ ಹೋಗಿ ಮಾತನಾಡಿ ಅಂತ ಹೇಳಿದ್ರಂತೆ ಮೋದಿ ಸಾಹೇಬರು. ಕೇವಲ 5 ನಿಮಿಷಗಳಲ್ಲಿ ಸಂದರ್ಶನ ಮುಗಿದು ಹೋಗಿತ್ತು. ಸತ್ಪಾಲ್ ಮಲ್ಲಿಕ್ ಅಲ್ಲಿಂದ ನೇರವಾಗಿ ಅಮಿತ್ ಶಾ ನೋಡೋದಕ್ಕೆ ಬರ್ತಾರೆ. ಅಮಿತ್ ಶಾ ಆಡಿರೋದು ಎನ್ನುವ ಮಾತು ಕೂಡ ಹಾಗೇನೆ, ಅದು ಹಲವು ಪ್ರಶ್ನೆಗಳನ್ನು ಹುಟ್ಟಾಗುತ್ತೆ. ಹಾಗಿದ್ರೆ ಅಮಿತ್ ಶಾ ಮತ್ತು ಮೋದಿ ನಡುವಿನ ಸಂಬಂಧ ಎಂತಹದು? ಅಮಿತ್ ಶಾ ಅವರಿಗೆ ಮೋದಿಯ ಮೇಲಿರುವ ಗೌರವ, ಪ್ರೀತಿ ಇತ್ಯಾದಿಗಳು ಕೇವಲ ತೋರಿಕೆಯಿಲ್ಲ. ಯಾಕೆಂದರೆ ಆ ಮೋದಿಯವರನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ ಅನ್ನುವ ಅರ್ಥದಲ್ಲಿ ಅಮಿತ್ ಶಾ ಮಾತನಾಡಿದರು ಅಂತ ಹೇಳಲಾಗಿದೆ ಸತ್ಪಾಲ್ ಮಲ್ಲಿಕ್ ಅವರ ಮಾತಿನ ಮೂಲಕ.
ಅಂದರೆ ಮೋದಿಯವರ ಬಲಗೈ ಬಂಟರಾಗಿರುವ ಅಮಿತ್ ಶಾ ಅವರಿಗೂ ಕೂಡ ಮೋದಿಯವ್ರ ಬಗ್ಗೆ ಅಂತಹ ಗೌರವ ಇಲ್ವಾ? ಅಥವಾ ಅವ್ರು ಹೊರಗಡೆ ತೋರಿಸುವ ಗೌರವ, ಭಯಭಕ್ತಿ ಇದೆಲ್ಲ ಬೂಟಾಟಿಕೆಯ? ಗೊತ್ತಾಗಲ್ಲ. ರಾಜಕಾರಣಿಗಳದ್ದು ಯಾರ್ಯಾರದ್ದು ಯಾವ್ಯಾವ ರೀತಿ ಬೂಟಾಟಿಕೆಗಳು ಇರ್ತವೆ ಅಂತ ನಾವು ಹೇಳೋದು ಕಷ್ಟ. ಭಾಳಷ್ಟು ಸಂದರ್ಭದಲ್ಲಿ ಅವರು ಬೂಟಾಟಿಕೆಯ ಮೂಲಕ ಬದುಕ್ತಿರ್ತಾರೆ. ರಾಜಕಾರಣಿಗಳು ಅಂದರೆ ಸುಳ್ಳಿನ ಒಂದು ದೊಡ್ಡ ಮಹಡಿಯನ್ನು ಕಟ್ಟಿ ಅಲ್ಲಿ ವಾಸಿಸ್ತಿರ್ತಾರೆ. ಅವರು ಹೇಳುವುದೇ ಸುಳ್ಳು. ಸಾರ್ವಜನಿಕವಾಗಿ ನಾವು ಏನು ನೋಡ್ತೀವಲ್ಲ ಅದು ಅವರಾಗಿರುವುದಿಲ್ಲ. ಸೊ ಇಡೀ ಘಟನೆಯಲ್ಲಿ ನಾವು ಪ್ರಶ್ನೆ ಮಾಡಬೇಕಾದ್ದು ನಮಗನ್ನಿಸ್ತಾ ಇರೋದು, ಹಾಗಿದ್ರೆ ಮೋದಿ ಮತ್ತು ಅಮಿತ್ ಶಾ ನಾವು ನೋಡಿದಂತೆ ಇಲ್ವಾ? ಈ ಲಕ್ಷಾಂತರ ಕೋಟ್ಯಾಂತರ ಈ ದೇಶದ ಜನ ಮೋದಿಯವ್ರನ್ನ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಅದು ಗೌರವಿಸುವುದು ನಿಜವಾದ ಮೋದಿಯವರ ವ್ಯಕ್ತಿತ್ವವನ್ನು ನೋಡಿಯೋ ಅಥವಾ ಮಾಧ್ಯಮಗಳನ್ನು ಎಲ್ಲವನ್ನ ಬಳಸಿಕೊಂಡು ಸೃಷ್ಟಿಸಲಾದ ಒಂದು ಹುಸಿ ವ್ಯಕ್ತಿತ್ವವನ್ನು? ಇದು ಬಹಳ ಮುಖ್ಯವಾದ ಪ್ರಶ್ನೆಗಳು. ಯಾಕೆಂದರೆ ಒಂದು ರೀತಿಯಲ್ಲಿ ಮೋದಿ ಮತ್ತು ಅಮಿತ್ ಶಾರನ್ನ ಸತ್ಪಾಲ್ ಮಲ್ಲಿಕ್ ಅವರು ಬೆತ್ತಲುಗೊಳಿಸಿದ್ದಾರೆ ಅಂತ ಹೇಳ್ಬೋದೇನು. ಅದೇ ನಿಜ ಆಗಿದೆ. ಹಾಗಿದ್ದರೆ ಸತ್ಪಾಲ್ ಮಲ್ಲಿಕ್ ಈ ರೀತಿ ಒಂದು ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಕಾರಣ ಏನು? ಅವ್ರು ಈ ರೀತಿ ಮಾತನಾಡೋದಕ್ಕೆ ಕಾರಣ? ಈಗಾಗಲೇ ಸತ್ಪಾಲ್ ಮಲ್ಲಿಕ್ ಅವರಿಗೆ ಸುಮಾರು 75 ವರ್ಷ ವಯಸ್ಸಾಗಿದೆ. ಅಂದರೆ BJPಯ ಒಳಗಡೆ ಅವರಿನ್ನು ಸಕ್ರಿಯವಾಗಿ ರಾಜಕಾರಣಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ಅವರ ರಾಜಕೀಯ ಬದುಕಿನ ಕೊನೆಯ ದಿನಗಳು ಅಂತ ಅಂದ್ಕೊಳ್ಳಬೇಕಾದ್ರೆ ಆ ಕಾರಣಕ್ಕೆ ಅವ್ರು ಹೇಳಿದ್ರ, ಈಗ ನನ್ನ ಹೇಗೂ ರಾಜಕೀಯ ಬದುಕಿನ ಕೊನೆಯ ದಿನಗಳು ನೋಡ್ಬಿಡೋಣ ರೇ ಅಂತ ಅಂಥ ಒಂದು ಧೈರ್ಯ ಮಾಡಿದ್ರ ಅನ್ನೋದು ಒಂದು ಪ್ರಶ್ನೆ. ಅದರ ಜೊತೆಗೆ ಇನ್ನೂ ಕೆಲವು ಪ್ರಶ್ನೆಗಳಿವೆ. ಇಡೀ ಘಟನೆಯ ಸತ್ಪಾಲ್ ಮಲ್ಲಿಕ್ ಅವರನ್ನು ನಾನು ಭಾಳ ಮುಖ್ಯವಾಗಿ ಇಟ್ಟುಕೊಂಡಿರುವುದು, ಒಟ್ಟಾರೆಯಾಗಿ ಇವತ್ತು ಏನು ನಡೀತಾ ಇದೆ BJP ರಾಜಕಾರಣ, ಮೋದಿ ರಾಜಕಾರಣ, ಅಮಿತ್ ಶಾ ರಾಜಕಾರಣದ ಮೇಲೆ ಒಂದು ಬೆಳಕು ಚೆಲ್ಲುವಂಥದ್ದು ಕೂಡ ಈ ಘಟನೆ ಹೇಳುತ್ತೆ. ಸತ್ಪಾಲ್ ಮಲ್ಲಿಕ್ ಅವರು ಮಾಡಿರುವುದು ಪಕ್ಷದ ದೃಷ್ಟಿಯಿಂದ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಅಂದ್ಕೊಳ್ಳೋಣ. ಪಕ್ಷದ ಒಳಗಡೆ ಒಬ್ಬ ಸಕ್ರಿಯ ಸದಸ್ಯನಾಗಿದ್ದುಕೊಂಡು ಆ ಪಕ್ಷದ ನೇತಾರರನ್ನೇ ಹೀಗಳೆಯುವ, ಅವರನ್ನು ಅವಮಾನಿಸುವ, ಅವರನ್ನು ಟೀಕಿಸುವ ಕೆಲಸ ಇದೆಯಲ್ಲ, ಇದನ್ನು ಪಕ್ಷ ವಿರೋಧಿ ಅಂತ ನೀವು ಪರಿಗಣಿಸಿ, ಫೈನ್. ಆದರೆ ಒಂದು ಪಕ್ಷ ವಿರೋಧಿ ಚಟುವಟಿಕೆಯನ್ನು ಕೈಗೊಂಡಾಗ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ್ದಿದೆಯಲ್ಲ, ಅದು ಪಕ್ಷದ ವರಿಷ್ಠರ ಕೆಲಸ. ಸತ್ಪಾಲ್ ಮಲ್ಲಿಕ್ ಈ ರೀತಿ ಮಾತುಗಳನ್ನು ಆಡ್ತಾ ಬಂದರೂ ಕೂಡ ಅಮಿತ್ ಶಾ ಮತ್ತು ಮೋದಿ ಅವರನ್ನು ಯಾಕೆ ಸಹಿಸಿಕೊಂಡು ಬಂದಿದ್ದಾರೆ?
ಇದು ಪ್ರಶ್ನೆ ಅಲ್ವಾ? ಇನ್ನು ಯಾರನ್ನಾದರೂ ಎತ್ತ ನನ್ನ ಮಗನ ಬಿಸಾಕ್ಬಿಡ್ತಾಯಿದ್ರು. ಆದರೆ ಪ್ರತಿ ಬಾರಿ ಅವರು ಮುಜುಗರವನ್ನು ಉಂಟು ಮಾಡಿದಾಗಲೂ ಅವರನ್ನು ಮಾಡಿದ್ದೇನು, ಇನ್ನೊಂದೆಡೆ ವರ್ಗಾವಣೆ ಮಾಡಿದ್ದೀರಿ. 4 ವರ್ಷಗಳ ಅವಧಿಯಲ್ಲಿ 4 ರಾಜ್ಯಗಳ ರಾಜ್ಯಪಾಲರಾದ, ಇದೊಂಥರ ದಾಖಲೆನ ಏನೋ ಗೊತ್ತಿಲ್ಲ. ಯಾಕೆ ಸತ್ಪಾಲ್ ಮಲಿಕ್ ಅವರ ಹಿಂದೆ ಇರುವವರು ಯಾರು? ಯಾರು ಅವರಿಗೆ ರಕ್ಷಣೆಯನ್ನು ಕೊಡ್ತಿದ್ದಾರೆ? ಇದು ಮುಖ್ಯವಾದ ಪ್ರಶ್ನೆಗಳು. ಒಂದು, ಮೋದಿ ಮತ್ತು ಅಮಿತ್ ಶಾ ಏನಿದ್ದಾರೆ, ಯೂಸ್ವಲಿ ಯಾರು ಡಿಕ್ಟೇಟರ್ ಆಗಿರ್ತಾರೆ, ಸರ್ವಾಧಿಕಾರಿಯಾಗಿರ್ತಾರೆ, ಅವರು ವಿರೋಧಿ ದನಿ ಏನಿದೆ ಅದನ್ನು ಕೇಳಿಸ್ಕೊಳ್ಳಲ್ಲ. ಅವರಿಗೆ ಹೇಳುವುದು ಮಾತ್ರ ಗೊತ್ತಿರುತ್ತೆ ಹೊರತು ಕೇಳುವುದು ಗೊತ್ತಿರಲ್ಲ. ಹಾಗಿದ್ದರೆ ಇಲ್ಲಿ ಹೇಳುವವರು ಯಾಕೆ ಕೇಳದೇನು ತಾವು ಕಿವುಡರಾಗಿದ್ದಂತೆ ತೋರಿಸ್ತಿದ್ದಾರೆ ಇಲ್ಲಿ? ಇದು ರಾಜಕೀಯ ಜಾಣ್ಮೆನಾ? No, I don't believe. ಇದಕ್ಕೊಂದು ಬೇರೆ ಕಾರಣ ಇದೆ. ಭಾಳಷ್ಟು ವಿಶ್ಲೇಷಕರು ಹೇಳುವ ಹಾಗೆ ಸತ್ಪಾಲ್ ಮಲ್ಲಿಕ್ ಅವರಿಗೆ BJPಯ ಏನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರುವ RSS ಜೊತೆ ಒಂದು ಸಂಪರ್ಕ ಇದೆ ಅಂತ. ಒಂದೊಮ್ಮೆ RSS ಸಂಪರ್ಕವೇ ಅವರನ್ನು ಉಳಿಸ್ತಿದ್ರೆ ನಾವು ಇದನ್ನು ಬೇರೆ ರೀತಿ ನೋಡಬೇಕಾಗತ್ತೆ. RSS ಸಂಪರ್ಕದಿಂದ ಇದ್ದು ಹಾಗಿದ್ದರೆ ಅವರ ಹೇಳಿಕೆಗೆ RSS ಕೃಪಾಶೀರ್ವಾದ ಇದೆಯಾ ಅಂತ ಬಹುಮಟ್ಟಿಗೆ ಇರಬೇಕು. ಅದಿಲ್ಲದಿದ್ದರೆ ಸತ್ಪಾಲ್ ಮಲ್ಲಿಕ್ ಉಳಿದುಕೋತಾರೆ. ಅಂದರೆ ಮೋದಿ ತಮ್ಮ ನಿಯಂತ್ರಣವನ್ನು ಮೀರಿ ಹೋಗ್ತಿದ್ದಾರೆ ಅಂತ ಅಂದುಕೊಂಡಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸಂಘ ಪರಿವಾರ ಸತ್ಪಾಲ್ ಮಲ್ಲಿಕ್ ಅವರ ಹಿಂದೆ ನಿಂತಿರಬಹುದು. ಆ ಕಾರಣಕ್ಕೆ ಅವರಿಗೆ ಈ ಶಕ್ತಿ ಬಂದಿರಬಹುದು. ಅದಿಲ್ಲದಿದ್ದರೆ ಇಂತಹ ಒಂದು ಬೆಳವಣಿಗೆ ಸಾಧ್ಯನೇ ಇರಲಿಲ್ಲ. ಇದುವರೆಗೆ ಅವರನ್ನು ಬಿಹಾರದ ರಾಜ್ಯಪಾಲ ಆಗಿದ್ದ ನಂತರನೇ ಎತ್ತು ಒಗೆದು ಬಿಡ್ತಾಯಿದ್ರು. ಇವತ್ತು ಇಡೀ BJP ತಮ್ಮ ನಿಯಂತ್ರಣದಲ್ಲಿರುವಾಗ ಮೋದಿ ಮತ್ತು ಅಮಿತ್ ಶಾ ಸತ್ಪಾಲ್ ಮಲ್ಲಿಕ್ ಅಂತವ್ರು ಯಾವ ದೊಡ್ಡ ರೀ ಅವರು, ಅವರೇನು ದೊಡ್ಡ ವ್ಯಕ್ತಿನ ಅವ್ರ ಲೆಕ್ಕದಲ್ಲೇ ಅಲ್ಲ, ಕಿತ್ತು ಒಗೆದಿರಬಹುದು. ಅದರ ಜೊತೆಗೆ ಸತ್ಪಾಲ್ ಮಲ್ಲಿಕ್ ಅವರು ಹೇಳಿರುವ ಮಾತುಗಳೇನಿವೆ ಅದು ಸತ್ಯ ಅಂತ ಮೋದಿ ಮತ್ತು ಅಮಿತ್ ಶಾ ಅನಿಸಿರಬಹುದು ಅಂತ. ಇದರಲ್ಲಿ ಯಾವುದೋ ಒಂದು ಕಾರಣ ಇರಬಹುದು. ಆದರೆ what I believe, ಇಂತಹ ಧ್ವನಿಗಳೇನಿವೆ ಈ ಧ್ವನಿಗಳು ಅವಾಗಾಗ ಬರ್ತಿರಬೇಕು. ಇಂತಹ ವಿಭಿನ್ನವಾದ ಧ್ವನಿಗಳ ಮೂಲಕ ಮಾತ್ರ ಜನತಂತ್ರ ಉಳಿದುಕೊಳ್ಳುತ್ತೆ. ಇಂತಹ ವಿಭಿನ್ನವಾದ ಧ್ವನಿಗಳ ಮೂಲಕ ಮಾತ್ರ ರಾಜಕೀಯ ಪಕ್ಷಗಳ ಒಳಗಡೆ ಮತ್ತೆ ಜನತಂತ್ರದ ಪುನರ್ಸ್ಥಾಪನೆಯಾಗುವುದಕ್ಕೆ ಕಾರಣ ಆಗುತ್ತೆ, ಆಗಬೇಕು. ಭಾರತೀಯ ಜನತಾ ಪಕ್ಷದ ಒಳಗಡೆ ಅಂತಹ ಒಂದು ವಾತಾವರಣ ಸೃಷ್ಟಿಯಾಗಬೇಕು.
ಮೋದಿ ಅಂದರೆ BJP, Modi ಅಂದರೆ ದೇಶ ಅನ್ನುವುದಿದೆಯಲ್ಲ, ಆ ಪರಿಸ್ಥಿತಿ ಹೋಗಬೇಕಾಗಿದೆ. ಅದು ಈ ದೇಶವನ್ನು ಉಳಿಸುವ ದೃಷ್ಟಿಯಿಂದ, ದೇಶವನ್ನು ನಾವು ಉಳಿಸಿಕೊಳ್ಳಬೇಕಾದ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದದ್ದು. ಆದ್ದರಿಂದ ಸತ್ಪಾಲ್ ಮಲ್ಲಿಕ್ ಅವರೇನಿದ್ದಾರೆ, ಅವರ ಈ ಹೇಳಿಕೆಗಳೇನಿವೆ, ಅವರ ಈ ವರ್ತನೆಗಳೇನಿವೆ, ಅದು ಜನತಂತ್ರದ ಪುನರ್ಸ್ಥಾಪನೆಗೆ ಕಾರಣ ಆಗತ್ತೆ ಅನ್ನುವ ಒಂದು ನಂಬಿಕೆ ನಮಗೆಲ್ಲ ಬೇಕು ಅಂತ ಅನಿಸುತ್ತೆ. ಸತ್ಪಾಲ್ ಮಲ್ಲಿಕ್ ಅಂತವರು ಮಾತನಾಡಲಿ, ಅವರ ಮಾತಿಗೆ ಉತ್ತರ ಕೊಡಲಿ, ನುಣುಚ್ಕೊಂಡು ಓಡೋಗ್ಬಾರ್ದು. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಮೋದಿ ನುಣುಚ್ಕೊಂಡು ಹೋಗ್ತಾರೆ. ಅದಕ್ಕೊಂದು ಮಾತು ಸತ್ಪಾಲ್ ಮಲ್ಲಿಕ್ ಇನ್ನೊಂದು ಮಾತನ್ನು ಹೇಳ್ತಾರೆ, ಯಾರು ಯಾರ್ದು ಹುಟ್ಟಿದ ಹಬ್ಬಕ್ಕೆ ಸಾವಿಗೆ ನೀವು ಸಂತಾಪ ಕಳಿಸ್ತಿರ್ತೀರಿ, ಆದರೆ 500 ರೈತರು ಸುನೀಗ್ದಾರಲ್ಲ, ನಿಮ್ಮ ಬಾಯಿಂದ ಒಂದು ಸಂತಾಪದ ಮಾತೇ ಬಂದಿಲ್ವಲ್ಲ ಮೋದಿಯವರೇ ಅಂತಾರೆ ಸತ್ಪಾಲ್ ಮಲ್ಲಿಕ್. ಇದು ಎಲ್ಲರ ಒಂದು ಪ್ರಶ್ನೆ ಆಗಿದೆ ಅಂತ. ಸೊ ಆ ಮೂಲಕ ಸತ್ಪಾಲ್ ಮಲ್ಲಿಕ್ ಏನು ಅನ್ನೋ ಗೊತ್ತು ಅದರ ಜೊತೆಗೆ ಮೋದಿ ನಮ್ಮ ದೇಶದ ಪ್ರಧಾನಿ, ನಮ್ಮೆಲ್ಲರ ಪ್ರಧಾನಿ ಏನು ಅನ್ನುವುದು ಕೂಡ ಅರ್ಥ ಆಗ್ತೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಬೇಕು. ನಾವು ಪ್ರಧಾನಿಯವರನ್ನು, ಆಡಳಿತ ನಡೆಸುವ ಪಕ್ಷವನ್ನು, ಗೃಹ ಸಚಿವರನ್ನು, ಅಮಿತ್ ಶಾ ಅಂತವರನ್ನು ಅರ್ಥ ಮಾಡಿಕೊಳ್ಳಲು ಯತ್ನ ಮಾಡ್ತಾನೆ ಇರಬೇಕಾಗತ್ತೆ. ಯಾಕೆಂದರೆ ಈ ದೇಶದ ಜನ ಅವರನ್ನು ಅಧಿಕಾರದಲ್ಲಿ ಕೂಡಿಸಿದ್ದಾರೆ. ಹಾಗೆ ಅರ್ಥ ಮಾಡಿಕೊಳ್ಳಲು ಸತ್ಪಾಲ್ ಮಲ್ಲಿಕ್ ಅವರಂತಹ ಮಾತುಗಳು ನಮಗೆ ಸಹಾಯ ಮಾಡ್ತವೆ. ಅವರ ಮಾತುಗಳ ಮೂಲಕ ಇನ್ನಷ್ಟು ಮೋದಿಯವರನ್ನು, ಅಮಿತ್ ಶಾ ಅವರನ್ನು ನಾವು ಅರ್ಥ ಮಾಡಿಕೊಳ್ಬೋದು ಅಂತ ನನಗನ್ನಿಸುತ್ತೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.